ವಿಶೇಷತೆ ಅಂದ್ರೆ ಇವತ್ತು ಏನು ವಿಶೇಷತೆ ಏನಿಲ್ಲ. ವರ್ಷಕ್ಕೊಂದ್ಸಾರಿ ಹುಟ್ಟುಹಬ್ಬವನ್ನ ಎಲ್ಲ ಆತ್ಮೀಯ ಸ್ನೇಹಿತರು ಹಿತೈಷಿಗಳ ಮುಖಾಂತರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತೀವಿ. ಆ ಹುಟ್ಟುಹಬ್ಬ ಆಚರಣೆಯನ್ನ ನಾವು ತುಂಬಾ ಸರಳವಾಗಿ ಆಚರಣೆ ಮಾಡ್ತಾ ಇದೀವಿ ಪ್ರತಿ ವರ್ಷಗಳಿಂದನೂ ಕೂಡ. ನಾವು ಇವತ್ತು ಮುಖ್ಯವಾಗಿ ಪ್ರತಿ ವರ್ಷದಂತೆ ಈ ಬಾರಿನೂ ಕೂಡ ಒಂದು ಮೂರು ಕಾರ್ಯಕ್ರಮಗಳನ್ನ ಮಡ್ಕೊಂಡಿದೀವಿ ಹುಟ್ಟುಹಬ್ಬದ ಪ್ರಯುಕ್ತ. ಅದು ಮೊದಲನೇದಾಗಿ ಆ ಗಿಡಗಳನ್ನ ನೆಡೋ ಮೂಲಕ ಪರಿಸರದ ಬಗ್ಗೆ ಒಂದು ಕಾಳಜಿಯನ್ನ ನಾನು ಸೇರಿ ಎಲ್ರೂ ಅರ್ಥಕೋಬೇಕಾಗಿರ್ತಕ್ಕಂಥ ಒಂದು ಅವಶ್ಯಕತೆ ಇರೋದ್ರಿಂದ ಇವತ್ತು ಹೆಚ್ಚಿನ ಮಹತ್ವವನ್ನು ಕೊಟ್ಟು ನಾವು ಇವತ್ತು ಗಿಡಗಳನ್ನ ಆ ತಮ್ಮ ಮುಂದೆನೆ ಆ ನ- ನೆಟ್ಟ ನ- ಇದು ಆ ಏನೋ ನಾಟಿ ಮಾಡಿದೀವಿ. ಅದೇ ರೀತಿ ಆ, ಎರಡನೇದಾಗಿ ಹನ್ನೆರಡು ಮುಕ್ಕಾಲು ಒಂದು ಗಂಟೆಗೆ ನಮ್ಮ ಸುಲ್ತಾನ್ಪೇಟೆ ಏನು ವೃದ್ಧಾಶ್ರಮ ಇದೆಯಲ್ಲ, ಆ ವೃದ್ಧಾಶ್ರಮದಲ್ಲಿ ವಿವಿಧ ಬಗೆಯ ತರಕಾರಿಗಳನ್ನ ಸುಮಾರು ಒಂದು ವಾರಕ್ಕಾಗುವಷ್ಟು ತರಕಾರಿಗಳನ್ನ ಆ ನಾವು ಅಲ್ಲಿ ಕೊಡ್ತಾ ಇದ್ದೀವಿ. ಸೊಪ್ಪುಗಳು ಆ, ಮತ್ತೆ ತರಕಾರಿಗಳು, ಮತ್ತೆ ವಿಶೇಷವಾಗಿ ಆ, ಹಾಲು, ಮೊಸರು ಇದನ್ನು ಕೂಡ ಕೊಡ್ತಾ ಇದ್ದೀವಿ. ಹಾಗಾಗಿ ಆ, ಈ ಕಾರ್ಯಕ್ರಮವನ್ನು ಮುಗಿದ ನಂತರ ಸಂಜೆ ಒಂದು ಐದು ಐದೂವರೆಗೆ ನಾವು ಬಿ ಸಿ ಎಂ ಹಾಸ್ಟೆಲು ಮತ್ತು ವಾಲ್ಮೀಕಿ ಹಾಸ್ಟೆಲಲ್ಲಿ ಸುಮಾರು ನೂರೈವತ್ತು ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜೀವನ ಚರಿತ್ರೆಯ ಪುಸ್ತಕವನ್ನು ಪ್ರತಿ ವಿದ್ಯಾರ್ಥಿಗಳಿಗೂ ಕೂಡ, ಅದೇ ರೀತಿ ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ ಅವರು ಬರೆದಿರ್ತಕ್ಕಂತಹ ಸಂವಿಧಾನ ಓದುವಂತಕ್ಕಂಥ ಪುಸ್ತಕವನ್ನು ಕೂಡ ಪ್ರತಿ ಕಾಲೇಜು ವಿದ್ಯಾರ್ಥಿಗಳಿಗೂ ಕೂಡ, ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಕೂಡ ಕೊಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ನಾವು ಈ ಮನುಷ್ಯ ಅಂದಮೇಲೆ ಯಾರನ್ನೂ ಕೂಡ ಇಲ್ಲಿ ಪರ್ಮನೆಂಟ್ ಆಗಿ ಇರ್ಲಿಕ್ಕೆ ಸಾಧ್ಯನೂ ಇಲ್ಲ. ಇದು ಇತಿಹಾಸನೇ ಕೂಡ ಹೇಳ್ತದೆ. ಇದ್ದಾಗ ನಾವು ಏನು ಮಾಡಿದ್ವಿ, ಒಂದು ಪ್ರಕೃತಿಗೆ ಪ್ರಕೃತಿಯ ನೆರಳಲ್ಲಿ ನಾವು ಬೆಳೆದು ಇವತ್ತು ಪ್ರಕೃತಿಯ ಒಂದು ಮಡಿಲಲ್ಲಿ ನಾವು ಇವತ್ತು ಉಸಿರಾಡ್ತಾ ನಾವು ಏನ್ ಮಾಡಿದ್ವಿ ಅಂತಕ್ಕಂಥದ್ದೇ ನಮ್ಗೆ ಉಳಿತದೆ ಹೊರತು ಇವತ್ತು ನಾವು ಇದ್ವಿ ಓದ್ವಿ ಅನ್ನೋದು ಮುಖ್ಯ ಅಲ್ಲ. ಹಾಗಾಗಿ ನಾನು ಸೇರಿ ಎಲ್ಲರೂ ಕೂಡ ಈ ಪ್ರಕೃತಿಯನ್ನ ಉಳಿಸೋ ನಿಟ್ಟಿನಲ್ಲಿ ಮತ್ತೆ ಸಮ ಸಮಾಜವನ್ನ ನಾವು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯಾರು ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ, ಎಲ್ಲ ವರ್ಗದಲ್ಲೂ ಇದ್ದಾರೆ ಪಾಪ ಬಡವರು, ಎಲ್ಲ ವರ್ಗಗಳನ್ನ ನಾವು ಮೇಲಕ್ಕೆ ತಗೊಳ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕರ ಕೈಯಲ್ಲಿದೆ, ಬರೀ ಜನಪ್ರತಿನಿಧಿ ಕೈಗಳಲ್ಲ, ನಾಗರಿಕರ ಕೈಯಲ್ಲಿದೆ. ಆ ಕೆಲಸ ನಾವು ನಿರಂತರವಾಗಿ ನಿಮ್ಮೆಲ್ಲ ಮ, ಏನು ಪತ್ರಿಕಾ ಮಾಧ್ಯಮ ಒಂದು ಸ್ನೇಹಿತರ ಸಹಕಾರ ನಿಜವಾಗ್ಲೂ ಕೂಡ ನಮ್ಗೆ ತುಂಬಾ ಖುಷಿ ಕೊಡ್ತದೆ. ಪ್ರತಿ ಬಾರಿನೂ ಕೂಡ ತುಂಬಾ ಸಹಕಾರ ಕೊಡ್ತಾ ಇದ್ದೀರಾ. ನೀವು ಕೊಡ್ತಾ ಇರ್ತಕ್ಕಂಥ ಸಹಕಾರದಿಂದನೇ ಇವತ್ತು ನಾವೊಂದಷ್ಟು ಕಾರ್ಯಕ್ರಮಗಳು ಮಾಡೋದಕ್ಕೆ ನಿಜವಾಗ್ಲೂ ಕೂಡ ನಮ್ಗೆ ಹೆಮ್ಮೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ, ಇವತ್ತು ಹುಟ್ಟುಹಬ್ಬವನ್ನ ನಾವು ಎಲ್ಲಾ ಸ್ನೇಹಿತರುಗಳೊಂದಿಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಅಣ್ಣವ್ರು ಬಂದಿದ್ದಾರೆ ಅಣಕನೂರು, ಆ, ಮತ್ತೆ ಅದೇ ರೀತಿ ಮತ್ತೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸುನಿಲ್ ಅವ್ರು ಬಂದಿದ್ದಾರೆ, ಮತ್ತೆ ನಮ್ಮ ಚಂದ್ರಶೇಖರ್ ಅವರು, ಮತ್ತೆ ನಮ್ಮ ಅರುಣ್ ಸಾರು, ನಾವೆಲ್ಲನೂ ಕೂಡ ಇವತ್ತು ಗಿಡಗಳನ್ನ ಆ, ನಾಟಿ ಮಾಡಿದೀವಿ. ಅದೇ ರೀತಿ ಈಗ ಮಧ್ಯಾಹ್ನಕ್ಕೆ ಅಲ್ಲಿ ಹೋಗಿ ಆ, ಆಶ್ರಮದಲ್ಲಿ ಒಂದು ತರಕಾರಿಗಳನ್ನ ಮತ್ತೆ ಮೊಸರು ಹಾಲನ್ನ ವಿತರಣೆ ಮಾಡೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನ ಆ, ನೆರವೇರಿಸೋ ನಿಟ್ಟಿನಲ್ಲಿ ಆ, ನಾವು ಇವತ್ತಿನ ಕಾರ್ಯಕ್ರಮಗಳನ್ನ ಆ, ನಾವು ಇವತ್ತು ಸಂಪೂರ್ಣಗೊಳಿಸೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಸರ್ ದಯವಿಟ್ಟು ಒಂದು ಹಾಸ್ಟೆಲ್ ಸೀಟ್ ಅವಕಾಶ ಮಾಡ್ಕೊಡಿ, ಅಥವಾ ಹೆಣ್ಮಕ್ಳಿಗೆ ಯಾವ್ದಾದ್ರು ಒಂದು ಹಾಸ್ಟೆಲ್ ಸೀಟ್ ಅವಕಾಶ ಮಾಡ್ಕೊಡಿ ದಯವಿಟ್ಟು. ಅವ್ರು ಓದ್ತಾ ಇದ್ರು ಓದ್ತಾರೆ, ಮುಂದೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಬದಲಾಗ್ಬೋದು ಸರ್ ಅನ್ನೋದ್ರೊಳಗಡೆ ಇದುವರೆಗೂ ಹೇಳ್ತಾ ಇದ್ದೀನಿ. ನಾನು ಪ್ರತಿ ವರ್ಷನೂ ಕೂಡ ಪ್ರತಿ ಹಾಸ್ಟೆಲ್ ಜನ ಏನ್ ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಏನ್ ಬರ್ತದೆ ಮೇ- ಏನು ಪರ್ಸೆಂಟೇಜ್ ಇನ್ನೊಂದು ಇನ್ನೊಂದು ಅದೆಲ್ಲ ಲೆಕ್ಕಿಸದೆ, ಆಯ್ತು ಸರ್, ನೀವು ಯಾರು ಕಳಿಸಿದ್ರೋ ಅವ್ರಿಗೆ ಸೀಟ್ ಒದಗಿಸ್ತೀನಿ ಅಂತ ಹೇಳ್ಬಿಟ್ಟು ಅದೇ ರೀತಿಯಲ್ಲಿ ಏನ್ ಹೇಳಿದ್ದಾರೆ ಆ ಮಾತನ್ನ ಉಳಿಸ್ಕೊಂಡು ನಿಜವಾಗ್ಲೂ ಕೂಡ ಎಲ್ರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಂತರ ಸುಮಾರು ಜನ ಫೋನ್ಗಳು ಮಾಡ್ತಾನೆ ಇರ್ತಾರೆ, ಎಲ್ರಿಗೂ ಕೂಡ ಅವಕಾಶ ಮಾಡಿಕೊಡ್ತಾರೆ. ಅಂದ್ರೆ ಅವರಲ್ಲಿರ್ತಕ್ಕಂಥ ಒಂದು ಬದ್ಧತೆ ಬದ್ಧತೆ ಆ ಒಂದು ವಿಚಾರವಾಗಿ ನಾನು ಹೇಳಲೇಬೇಕು. ಇವತ್ತು ಈ ಒಂದು ಕಾರ್ಯಕ್ರಮದ ಹಿರಿಯರು ಮತ್ತೆ ಅಣ್ಣನ ಸಮಾನ ಆಗಿರ್ತಕ್ಕಂಥ ಅಂದರ್ಲಿ ವೆಂಕಟೇಶ್ ಅಣ್ಣ ಅವರು ನನಗೆ ಸುಮಾರು ಮೂವತ್ತು ವರ್ಷಗಳಿಂದ ಅಲ್ಲ, ಈ ತರ ಇರಬೇಕು, ಈ ತರ ಬದುಕಬೇಕು, ಹಿಂಗೆ ನುಗ್ಗಬೇಕು ಅಂತಕ್ಕಂಥ ಮಾರ್ಗದರ್ಶನವನ್ನ ಮಾಡಿಕೊಟ್ಟಿರ್ತಕ್ಕಂಥವ್ರು ಅಂದರ್ಲಳ್ಳಿ ವೆಂಕಟೇಶ್ ಅಣ್ಣ ಅವರು ಇದ್ದಾರೆ ವೇದಿಕೆಯಲ್ಲಿ. ಅದಂತ ನನ್ನ ಆತ್ಮೀಯರಾಗಿರ್ತಕ್ಕಂಥ ಆ, ನರಸಿಂಹಮೂರ್ತಿರವರೇ ಹಾಗೂ ನಾವು ಖಚಿತ ಯಾರು ಪರ್ಮನೆಂಟ್ ಆಗಿರಲಿಲ್ಲ, ಇಲ್ಲಿ ಇರಕ್ಕೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇದ್ದಾಗ ನಾವು ಯಾವ ರೀತಿ ಬದುಕಿದ್ವಿ, ಯಾವ ರೀತಿ ನಾವು ಓದ್ವಿ ಅಂತಕ್ಕಂಥದ್ದೇ ಇತಿಹಾಸ ಹೇಳ್ಬೇಕು. ಆ ಇತಿಹಾಸವನ್ನು ಹೇಳ್ತಕ್ಕಂಥವ್ರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಕೊಟ್ಟಿರ್ತಕ್ಕಂಥದ್ದು. ಮಂಜಣ್ಣವರು ಎಲ್ಲೇ ಆಗ್ಲಿ ನನ್ಗೆ ಯಾಕೆ ಅಂದ್ರೆ ಸ್ಮೈಲ್ ಕೊಡ್ತಾರೆ, ನಾವೇ ನಕ್ಕೊಂಡು ಹೊರಟೋಗ್ಬಿಡ್ತೀವಿ. ಹಾಗೆ ಅದೇ ರೀತಿ ಇವತ್ತು ಈ ಹಾಸ್ಟೆಲ್ ನಾನು ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ವೆಂಕಟೇಶ್ ಸರ್ನ, ಶೇಷಾದ್ರಿ ಸರ್ನ, ನಿಮ್ಗೆ ಎಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಗೆ ಯಾವುದೇ ಅಭ್ಯಂತರ ಇಲ್ಲ, ಪ್ರತಿ ವರ್ಷನೂ ಕೂಡ ಮಾಡ್ತಾ ಇರ್ತೀರಾ ನೀವು, ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಶೇಷಾದ್ರಿ ಸರ್ ಮುಕ್ತ ಮನಸ್ಸಿಂದ ಒಪ್ಕೊಂಡ್ರು. ಮತ್ತೆ ಬಿ ಸಿ ಎಂ ಹಾಸ್ಟೆಲ್, ವಿಶೇಷವಾಗಿ ಬಿ ಸಿ ಎಂ ಹಾಸ್ಟೆಲ್ ಏನು ನಾಗರತ್ನ ಮೇಡಮ್ ಅವರು, ಅವರು ಪಾಪ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಇದ್ರು ಸಹಿತ ನಿನ್ನೆ ಫೋನ್ ಮಾಡಿದ್ರಿ, ಮತ್ತೆ ಮಾಡಿದ್ರು, ಸರ್ ಹೇಳಿ ಸರ್ ಅಂದ್ರು. ಈ ತರ ಇದೆ ಮೇಡಮ್, ದಯವಿಟ್ಟು ಹುಡುಗರನ್ನ ದಯವಿಟ್ಟು ಕಳಿಸ್ಕೊಡಿ. ಎಲ್ಲೊಂದ್ ಕಡೆ ಸಪರೇಟ್ ಸಪರೇಟ್ ಆಗಿದ್ರು ಕೂಡ ನಾವು ಒಂಥರ ಅಣ್ಣ ತಮ್ಮಂದ್ರೆ ಒಂದತ್ರ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತಕ್ಕಂತ ಆಸೆ ನನಗಿದೆ. ಒಂದತ್ರ ಸೇರಿ ಹುಡುಗರಿಗೆ ಒಂದು ಹಿತವಚನಗಳನ್ನು ಹೇಳ್ಬೇಕು ಅಂತಕ್ಕಂಥ ಒಂದು ಇದಿದೆ ಅಂತಾಗ ದಯವಿಟ್ಟು ಅವ್ರು ಸರ್ ಖಂಡಿತವಾಗ್ಲೂ ಮಾಡಿ ಸರ್ ಅಂತ ಹೇಳಿ. ಹಾಗಾಗಿ ಅವ್ರಿಗೆ ಧನ್ಯವಾದಗಳನ್ನ ನಾಗರತ್ನ ಮೇಡಮ್ ಅವ್ರಿಗೆ, ಮುನಿರತ್ನ ಮೇಡಮ್ ಅವ್ರಿಗೆ ತಿಳಿಸ್ತಾ, ವಿಶೇಷವಾಗಿ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಜೊತೆಗೆ ಇವತ್ತು ಸುಮಾರು ನಲವತ್ತು ನಿಮಿಷದಿಂದ ತಾವೆಲ್ಲ ಎಷ್ಟು ಡಿಸಿಪ್ಲಿನ್ ಆಗಿ ಪ್ರತಿಯೊಂದು ವಿಚಾರಗಳನ್ನ ಕೂಡ ಹೇಳ್ತಾ ಇರೋದನ್ನ ಕೇಳಿಸ್ಕೊಂತಾ ಇದ್ರೆ ನಿಜವಾಗ್ಲೂ ಕೂಡ ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಎಲ್ಲೇ ಹೋಗ್ಲಿ ಪ್ರತಿಯೊಬ್ಬರು ನಿಮ್ ತರ ಎಲ್ಲರೂ ಕೇಳಿಸ್ಕೊಂತಾ ಇದ್ದಾರೆ. ಮೊದಲು ಈ ರೀತಿ ಇರ್ಲಿಲ್ಲ, ನಾವೆಲ್ಲ ಹೋದವಾಗ ಈ ರೀತಿ ಇರ್ಲಿಲ್ಲ. ಏನೋ ಮಾತಾಡ್ತಾ ಇದ್ರೆ ಏ ಇದ್ನೇನೋ ಪಿಟೀಲ್ ಕೊಯ್ತಾವನೆ, ಇದ್ನೇನೋ ಆ, ಏನೋ ಆ, ಅರಸಿನೋ ಅದು ಇದು ಅಂತಕ್ಕಂಥದ್ದು ಏನೇನೋ ವಿಚಾರಗಳು ಮಾತಾಡ್ಕೊಳ್ಳೋದು ಅದು ಇದು ಅಂತಕ್ಕಂಥ ಒಂದು ವಿಚಾರ ಬರ್ತಾ ಇತ್ತು ಖಂಡಿತವಾಗ್ಲು. ಬಟ್ ನೀವು ಯಾವುದೇ ಇಲ್ದಿರಾ ಈ ತರ ಒಂದು ಸಮಗ್ರವಾದಂತ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೋಬೇಕು ಅಂತಕ್ಕಂಥ ಒಂದು ನಿಮ್ಮಲ್ಲಿ ಒಂದು ಬದ್ಧತೆ ಇದೆಯಲ್ಲ, ಅದಕ್ಕೆ ನಿಮ್ಮೆಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ವಿಶೇಷವಾಗಿ ಈಗ ಸಮಯವನ್ನು ವ್ಯಯ ಮಾಡಕ್ ಹೋಗಲ್ಲ, ನಾನು ಟಾಪಿಕ್ ಬಂದ್ಬಿಡ್ತೀನಿ. ಇವತ್ತು ನನ್ನ ಹುಟ್ಟುಹಬ್ಬ, ಹುಟ್ಟುಹಬ್ಬದ ಪ್ರಯುಕ್ತ ಬೆಳಗ್ಗೆಯಿಂದ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಅದು ನನ್ನ ಒಬ್ಬನಿಂದ ಸಾಧ್ಯ ಆಗಲ್ಲ ಮಾಡೋದಕ್ಕೆ, ಎಲ್ಲರೂ ಸಹಕಾರ ಬೇಕು. ಅವರೆಲ್ಲ ಮಾರ್ಗದರ್ಶನ, ಅವ್ರು ಏನ್ ನನಗೆ ಸಲಹೆಗಳನ್ನ ಕೊಟ್ಟರು ಈ ರೀತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಪತ್ರಿಕಾ ಮಾಧ್ಯಮದವರು ಕೊಟ್ಟಿದ್ದಾರೆ. ಮತ್ತೆ ನನ್ನ ಆತ್ಮೀಯ ಸ್ನೇಹಿತರು ಈ ತರ ಈ ತರ ಮಾಡಿ ಸರ್ ಅಂತ ಹೇಳಿದ್ರು. ಅವ್ರು ಏನ್ ಹೇಳಿದ್ರು ಅದನ್ನ ಬೆಳಗ್ಗೆಯಿಂದ ಮಾಡ್ಕೊಂಡು ಬರ್ತಾನೆ ಇದೀವಿ. ಗಿಡಗಳೆಲ್ಲ ನೆಟ್ವಿ, ಅನಾಥಾಶ್ರಮಕ್ಕೆ ಹೋದ್ವಿ. ಅಲ್ಲಿ ಸುಮಾರು ಒಂದು ವಾರಕ್ಕೆ ಆಗಷ್ಟು ತರಕಾರಿ ವಿವಿಧ ರೀತಿ ಎಲ್ಲಾ ರೀತಿಯಾದಂತ ತರಕಾರಿಗಳನ್ನ ಕೊಟ್ವಿ. ಮತ್ತೆ ಜೊತೆಗೆ ಹಾಲು ಮೊಸರು ಅದನ್ನು ಕೂಡ ಕೊಟ್ವಿ. ಕೊನೆಯದಾಗಿ ನಿಮ್ಮ ಕಾರ್ಯಕ್ರಮ ಇಲ್ಲಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸಾಯಂಕಾಲ ಮಾಡೋಣ ಸರ್ ಅಂತಂದ್ರು ಸಾಯಿ ಶೇಷಾದ್ರಿ ಸರ್, ಬರ್ತೀನಿ ನಾನು ಅಂತ. ಹಾಗಾಗಿ ಮಾಡ್ತಾ ಇದೀವಿ. ಇವತ್ತು ನೋಡಿ, ಇದು ಸಂವಿಧಾನ ಓದುವಂತಕ್ಕಂಥ ಪುಸ್ತಕ ಎಷ್ಟು ಪ್ರಮುಖ ಅಂದ್ರೆ ನಿಜವಾಗ್ಲೂ ಕೂಡ ಇವತ್ತು ತಾವೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ಯುವಕರಿದ್ದೀರಾ, ಯಂಗ್ಸ್ಟರ್ಸ್ ಇದ್ದೀರಾ. ಇವತ್ತು ನಿಮ್ಮ ಭವಿಷ್ಯತ್ತು ಇದ್ರಲ್ಲಿ ಅಡಗಿದೆ, ನಿಮ್ಮ ಉಜ್ವಲವಾದಂತ ಭವಿಷ್ಯತ್ತು ಇದ್ರಲ್ಲಿ ಅಡಗಿದೆ. ಇವತ್ತು ತಂದೆ ತಾಯಂದ್ರು ಪಾಪ ಕಷ್ಟಪಟ್ಟು ನಿಮ್ಮನ್ನ ಕೂಲಿ ಮಾಡಿ ನಾಲಿ ಮಾಡಿ ಅಣ್ಣ ತಮ್ಮನ ಕೂಲಿಗೆ ಹೋಗಿ ನಿಮ್ಮನ್ನೆಲ್ಲಾನು ಕೂಡ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದಾರೆ. ವಿದ್ಯಾಭ್ಯಾಸ ಕೊಡಿಸಿ ನಿಮ್ ಬಗ್ಗೆ ಅಮೂಲ್ಯವಾದಂತ ಸಮಯವನ್ನ ಕೊಟ್ಟು ದಯವಿಟ್ಟು ಕೂಡ ಓದ್ರಪ್ಪ ಓದ್ರಪ್ಪ ಅಂತ ಹೇಳ್ತಾ ಇರ್ತಾರೆ ತಂದೆ ತಾಯಿಗಳು. ಯಾಕೆ ಅಂದ್ರೆ ನೀವು ಈ ದೇಶದ ಒಂದು ಅತ್ಯುನ್ನತ ಗೌರವವನ್ನ ಈ ದೇಶದಲ್ಲಿ ಸಂಪಾದನೆ ಮಾಡ್ಬೇಕು ಅಂತಕ್ಕಂಥ ಏಕೈಕ ಉದ್ದೇಶ ಆಗಿರುತ್ತೆ. ಎರಡನೇದು, ತಾವು ನಿಮ್ ಕಾಲ ಮೇಲೆ ನೀವು ನಿಂತ್ಕೋಬೇಕು, ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತಿಗಳಾಗಿ ಬದುಕಬೇಕು ಅಂತಕ್ಕಂಥದ್ದು ಅವ್ರದ್ದು ಒಂದು ಆಸೆ ಇರುತ್ತೆ ತಂದೆ ತಾಯಿಗಳದ್ದು. ಯಾರದೇ ಆಗ್ಲಿ, ಎಲ್ಲ ತಂದೆ ತಾಯಿಗಳಿಗೂ ಆಸೆ ಆಗುತ್ತೆ, ನನ್ನ ಮಗ ಚೆನ್ನಾಗಾಗ್ಬೇಕು, ನನ್ನ ಮಗಳು ಚೆನ್ನಾಗಾಗ್ಬೇಕು, ನನ್ನ ಮಗಳು ಒಳ್ಳೆ ಆಫೀಸರ್ ಆಗ್ಬೇಕು, I A S ಆಗ್ಬೇಕು, ಕೆ ಎಸ್ ಆಗ್ಬೇಕು, I P S ಆಗ್ಬೇಕು ಅಂತಕ್ಕಂಥ ಒಂದು ದೊಡ್ಡ ವಿಚಾರಗಳನ್ನ ಮಡ್ಕೊಂಡಿರ್ತಾರೆ. ಅದನ್ನ ಸಕಾರಗೊಳಿಸ್ತಕ್ಕಂಥ ಕೆಲಸ ನಿಮ್ಮಲ್ಲಿ ಇರ್ಬೇಕಾಗ್ತದೆ. ಅದನ್ನ ಸಕಾರಗೊಳ್ಬೇಕಾದ್ರೆ ನೀವು ಪ್ರತಿದಿನನೂ ಕೂಡ ಕಾಲೇಜ್ಗೆ ಹೋಗಿ ಪುಸ್ತಕಗಳನ್ನು ಓದ್ಕೊಂಡು ಏನೋ ಬಂದು ಏನೋ ಡಿಸ್ಟಿಂಕ್ಷನ್ ಮಾರ್ಕ್ಸ್ ತೆಗೆದ್ಬಿಟ್ರೆ ಆಗಲ್ಲ. ಅದರ ಜೊತೆಗೆ ಜನರಲ್ ನಾಲೆಜ್ ಅನ್ನ ಬೆಳೆಸ್ಕೋಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಸ್ತಕಗಳನ್ನು ಓದ್ಬೇಕಾಗುತ್ತೆ, ಜೊತೆಗೆ ಸಂವಿಧಾನವನ್ನು ವಿಶೇಷವಾಗಿ ಓದ್ಬೇಕಾಗುತ್ತೆ, ಜೊತೆಗೆ ನಮ್ಮ ಬಸವಣ್ಣವರು ಬರೆದಿರ್ತಕ್ಕಂತಹ ಪುಸ್ತಕಗಳನ್ನು ಓದ್ಬೇಕು. ನಾವು ಹಲವಾರು ವಿಚಾರಗಳನ್ನ, ಏನು ಬುದ್ಧ ಭಗವಾನ್ ಬುದ್ಧ ಅವರು ಇದಾರಲ್ಲ, ಅವರು ಯಾವ ರೀತಿ ನಡೆದು ಬಂದ್ರು ಹಾದಿ ಅಂತಕ್ಕಂಥದ್ದನ್ನ ನೀವು ವಿಚಾರ ತಿಳ್ಕೊಂಡ್ರೆ, ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರೆ, ಇತಿಹಾಸವನ್ನ ಮರೆತವನು ಇತಿಹಾಸ ಸೃಷ್ಟಿಸಲಾರ. ಇದು ದಯವಿಟ್ಟು ಯುವಕರು ಏನ್ ನೀವು ಇದ್ದೀರಿ, ಯಂಗ್ಸ್ಟರ್ಸ್ ವಿದ್ಯಾರ್ಥಿಗಳು, ದಯವಿಟ್ಟು ಕೂಡ ಈ ಮಾತನ್ನ ಮರಿಬೇಡಿ. ಈ ಮಾತನ್ನ ನೀವು ಯಾವುದೇ ಕಾರಣಕ್ಕೂ ಮರಿಬೇಡಿ. ಅಸಾಧ್ಯವಾದದ್ದು ಯಾವುದೂ ಅಲ್ಲ, ಎಲ್ಲನೂ ಕೂಡ ಸಾಧ್ಯವಾಗತಕ್ಕಂಥದ್ದೇ. ಆದ್ರೆ ನಾವು ಹೋಗ್ತಕ್ಕಂಥ ದಾರಿ ಸ್ಟ್ರೈಟ್ ವೇ ಇರಬೇಕು. ಇವತ್ತು ಕುದುರೆಗೆ ಲಾಡಗಳು ಕಟ್ಟಿರ್ತಾರೆ, ಯಾಕೆಂದ್ರೆ ಅದೆಲ್ಲ ಸೈಡ್ಗಳಲ್ಲಿ ನೋಡ್ಬಿಟ್ಟು ಹೆಂಗ್ ಬೇಕು ಹಂಗ್ ಹೊರಟೋಗಿ ಅದ್ರಲ್ಲಿ ಕುತ್ಕೊಂಡ್ರವರೆಲ್ಲ ಬಿದ್ದು ಎತ್ತಬೇಕಂತ ಹೋಗ್ತಾರೆ. ಇವತ್ತು ನಿಮ್ಮ ಕುಟುಂಬನೂ ಕೂಡ ನಿಮ್ಮನ್ನ ನಂಬ್ಕೊಂಡು ಇವತ್ತು ಇವತ್ತು ನಿಮ್ಮನ್ನ ಓದಕ್ ಬಿಟ್ಟಿದ್ದಾರೆ. ನಾಳೆ ದಿನ ನಮ್ಮನ್ನ ಏನಾದ್ರೂ ಒಂದು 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 ಉನ್ನತವಾದ ಮಟ್ಟಕ್ಕೆ ಕುಟುಂಬ ತರೋದಕ್ಕೆ ಪ್ರಯತ್ನ ಮಾಡ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ. ಹಾಗಾಗಿ ನಾವು ದಯವಿಟ್ಟು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಏನು ಸಂವಿಧಾನವನ್ನ ಇವತ್ತು ಬರೆದ್ರು ಅವರು, ಇದು ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ ಅವರು ಕನ್ನಡದಲ್ಲಿ ಸಿಂಪಲ್ ಆಗಿ ಬರೆದಿದ್ದಾರೆ, ತುಂಬಾ ಅರ್ಥಪೂರ್ಣವಾಗಿದೆ. ದಯವಿಟ್ಟು ಕೂಡ ತಪ್ಪದೇ ಓದಿ ಇದನ್ನ. ಈ ಪುಸ್ತಕನ ಪ್ರತಿಯೊಬ್ಬರಿಗೂ ಕೂಡ ಕೊಡ್ತಾ ಇದ್ದೀವಿ. ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜೀವನ ಚರಿತ್ರೆ ಏನು, ಅವ್ರ ಬಗ್ಗೆ ಮತ್ತೆ ಅವರು ಯಾವ ರೀತಿ ಹೋರಾಟಗಳನ್ನ ಮಾಡ್ಕೊಂಡ್ ಬಂದ್ರು, ಅದರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ಇದೆ. ನಾವು ಎಲ್ಲರೂ ಅನ್ಕೋಬಹುದು, ಏನಪ್ಪಾ ಇವರು ಯಾವಾಗ ನೋಡಿದ್ರು ಅಂಬೇಡ್ಕರ್ ಅವ್ರ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ ಅಂತ ಅಂತ ಹೇಳ್ತಾ ಇರ್ತಾರೆ. ಇವತ್ತು ಕೆಲವರು ಏನಾಗ್ತಾ ಇದೆ ಅಂದ್ರೆ, ಕೆಲವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಬರೀ ಯಾರೋ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಸೀಮಿತ ಅಂತಕ್ಕಂತ ಒಂದು ಕೆಲವು ದುಶ್ಚಟ ವ್ಯಕ್ತಿಗಳು ಇವತ್ತು ಅದನ್ನ ಎಲ್ಲೊಂದ್ ಕಡೆ ನಿಮ್ಮಲ್ಲ. ಖಂಡಿತವಾಗ್ಲೂ ಬರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಎಸ್ ಸಿ ಎಸ್ ಟಿ ಮಾತ್ರ ಸೀಮಿತವಲ್ಲ, ಅವರು ವಿಶ್ವ ಮಾನವ ವ್ಯಕ್ತಿ, ಮತ್ತೆ ನಮ್ಮ ಈ ಭಾರತ ದೇಶದ ದೇವರು, ಮತ್ತೆ ಅತ್ಯುನ್ನತವಾದಂತಹ ವ್ಯಕ್ತಿ. ಹಾಗಾಗಿ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಎಸ್ ಸಿ ಎಸ್ ಟಿ ಆಸ್ತಿ ಅಲ್ಲ, ಇಡೀ ಈ ಜಗತ್ತಿನ ಎಲ್ಲಾ ಧರ್ಮಗಳ ಎಲ್ಲಾ ಧರ್ಮಗಳ ಹಾಗೂ ಎಲ್ಲ ಜಾತಿಗಳ ಒಂದು ಅತ್ಯುನ್ನತ ಘನ ವ್ಯಕ್ತಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕೆಂದ್ರೆ ಇವತ್ತು ಅವ್ರು ಮಾಡಿರ್ತಕ್ಕಂಥ ಒಂದು ಸಾಧನೆ ಅಲ್ಲ ಸ್ವಾಮಿ. ಇವತ್ತು ನಾವು ನೋಡ್ರಿ, ಇಷ್ಟೆಲ್ಲ ಅನುಭವಿಸ್ತಾ ಇದೆ. ವೆಂಕಟೇಶ್ ಅವ್ರು ಹೇಳಿದ್ರು ನೋಡ್ರಿ, ನಾವೆಲ್ಲ ಹಿಂದೆ ಎಲ್ಲ ಈ ತರ ಕಷ್ಟ ಪಟ್ಕೊಂಡ್ ಬಂದ್ವಿ ಅಂತ. ಖಂಡಿತವಾಗ್ಲೂ ನೋಡ್ರಿ, ನೋಡಿ ಬ್ರದರ್ಸ್ ಹೇಳ್ತಾ ಇದ್ದೀನಿ, ನಾವೆಲ್ಲ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನಿಂತುಕೊಂಡು ಊಟ ಮಾಡೋದಕ್ಕೂ ಕೂಡ ನಮ್ಗೆ ಇರ್ಲಿಲ್ಲ, ಹಾಸ್ಟೆಲ್ ವ್ಯವಸ್ಥೆ ಇರ್ಲಿಲ್ಲ, ಮಲ್ಕೊಳಕ್ ಜಾಗ ಇರ್ಲಿಲ್ಲ. ಬರೀ ಊಟಕ್ಕೆ ಮಾತ್ರ ಹೋಗೋದು, ಅಲ್ಲೊಂದು ತಟ್ಟೆ ಕೊಡ್ತಾರೆ, ಅದನ್ನ ಎತ್ಕೊಳ್ಳೋದು, ನಾವೇ ತೊಳ್ಕೊಳ್ಳೋದು, ತಿನ್ನೋದು, ಬರೋದು ಅಂತ ಪರಿಸ್ಥಿತಿ ಇತ್ತು. ಕೊನೆಗೆ ನಾವೆಲ್ಲ ಹೋರಾಟ ಮಾಡಿದ್ವಿ. ಅಣ್ಣವ್ರು ಹೇಳಿದ್ರು, ಡಿ ಎಸ್ ಎಸ್ ಅವರು, ಆ ಡಿ ಎಸ್ ಎಸ್ ಪಾಪ ಅವರು ಪಾಪ ಹಗಲಿರುಳು ಶ್ರಮಿಸಿ ಜೊತೆ ಜೊತೆಗೆ ನಾವು ಅವತ್ತು ಏ, ನಾವು ಕೂಡ ವಿದ್ಯಾರ್ಥಿಗಳಾಗಿದ್ವಿ. ನಾವೆಲ್ಲರೂ ಕೂಡ ಅವತ್ತು ಕೈ ಜೋಡಿಸಿ.